ಶಿಸ್ತು, ಭದ್ರತೆ ಹಾಗೂ ದಾರಿದೀಪವಾಗಿ ಸದಾ ನಿಂತಿರುವ ಗೌರವಾನ್ವಿತ ಕಾನೂನು ಸಲಹೆಗಾರರಾದ ಶ್ರೀ ಸಂತೋಷ್ ಸರ್ ಅವರು ತಮ್ಮ ಅಮೂಲ್ಯವಾದ ಮಾತುಗಳನ್ನು ಹೇಳಬೇಕಾಗಿ ಕೇಳ್ತೀವಿ.
ತಾವೆಲ್ಲರಿಗೂ ಈ ಸರ್ಟಿಫಿಕೇಟ್ ಇಶ್ಯೂ ಮಾಡಬೇಕು ಅಂತ ಹೇಳಿ ಕೇಳಿದಾಗ ಅವ್ರ ಮೇಡಮ್ ಅವರು ಇವರೆಲ್ಲ ಸ್ಟೂಡೆಂಟ್ಗೆ ಹಾಗೆ ಕೊಟ್ಟು ಕಳಿಸಿದ್ರೆ ಸರಿಯಾಗಲ್ಲ, ಒಂದು ಪ್ರೋಗ್ರಾಮ್ ಮಾಡಿ ಕೊಟ್ಟರೆ ಅವ್ರಿಗೆ ಅವ್ರದ್ದೇ ಆದ ಒಂದು ಐಡೆಂಟಿಟಿ ಇರುತ್ತೆ ಅನ್ನೋ ಕಾರಣಕ್ಕೆ ಅವ್ರು ಈ ಸಮಾರಂಭವನ್ನ ಮಾಡಿದ್ದಾರೆ. ಈ ಸಂಸ್ಥೆಯಲ್ಲಿ ತಾವು ಒಂದು ಫೋನಲ್ಲಿ ಮೂಲಕ ತಮ್ಮ ಮೇಡಮ್ ಅವರು ಕನೆಕ್ಟ್ ಮಾಡಿಕೊಂಡು ಫೋನಲ್ಲಿ ಒಂದು ಮೇಡಮ್ ಅವ್ರಿಗೆ ಕನೆಕ್ಟ್ ಮಾಡಿಕೊಂಡು ಫೋನ್ ಕಡೆಯಿಂದ ಒಂದು ಒಂದು ವೃತ್ತಿಯನ್ನ ಕಲಿತಾ ಇದ್ದೀರಿ ನೀವು. ಟೈಲರಿಂಗ್ ಅಂತ ಹೇಳಿದ್ರೆ ಬರೀ ಟೈಲರಿಂಗ್ ಕಲಿಯೋದಿಲ್ಲ, ನಿಮ್ಮ ಮನಸ್ಸಲ್ಲಿ ನೀವು ಆತ್ಮವಿಶ್ವಾಸವನ್ನ ಜಾಸ್ತಿ ಮಾಡಿಕೊಂಡು ನೀವು ಇನ್ನು ಮುಂದೆ ಸ್ವತಂತ್ರರಾಗಿ ಬದುಕೋದಕ್ಕೆ ಇದು ಒಂದು ವೃತ್ತಿ. ಸ್ವತಂತ್ರರಾಗಿ ಬದುಕೋದಕ್ಕೆ ತಮ್ಗೊಂದೊಂದು ವೃತ್ತಿ ಒಂದು ಅವಕಾಶ ಮಾಡಿಕೊಡುತ್ತೆ. ಆ ಕಾರಣಕ್ಕೆ ತಾವೆಲ್ಲ ಶ್ರದ್ಧೆಯಿಂದ ಮೇಡಮ್ ಅವ್ರ ಹತ್ರ ಏನ್ ಹೇಳ್ತಾರೆ ಅದನ್ನ ಕಲಿತು ಇವತ್ತು ಸರ್ಟಿಫಿಕೇಟ್ ತಗೋತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಹೆಣ್ಣು ಮಕ್ಕಳು ಮನೇಲಿ ಸುಮ್ಮನೆ ಈ ಧಾರಾವಾಹಿಗಳು ನೋಡ್ಕೊಂಡು ಟೈಮ್ ಪಾಸ್ ಮಾಡೋದನ್ನ ಬಿಟ್ಟು ತಾವೆಲ್ಲರೂ ಈ ಆನ್ಲೈನ್ ಅಲ್ಲಿ ಸಿಗೋ ಅವಕಾಶವನ್ನ ಸದುಪಯೋಗ ಪಟ್ಕೊಂಡು ಈ ಸರ್ಟಿಫಿಕೇಟ್ ತಗೊಳೋವರೆಗೂ ಬಂದಿದ್ದೀರಿ ಮನೆಯಿಂದ ಅಂದ್ರೆ, ಅಡಿಗೆ ಮನೆಯಲ್ಲಿ ಇದ್ದವರು ಈ ಸರ್ಟಿಫಿಕೇಟ್ ತಗೊಳೋ ಒಂದು ಸಮಾರಂಭಕ್ಕೆ ಬಂದು ಕೂತಿದ್ದೀರಾ ಅಂದ್ರೆ ನಿಮ್ಮ ನಿಜವಾಗ್ಲೂ ಮೆಚ್ಚುವಂತ ವಿಚಾರ. ಆ ಫೋನಲ್ಲೂ ಸಹಾಯಕ ನಾವು ಕಲಿತು ದುಡಿದು ತೋರಿಸ್ಬೋದು ಅಂತ ಇಷ್ಟು ಜನ ನೀವು ಇಲ್ಲಿ ಕಲ್ತಿದ್ರಿ ಅಂದ್ರೆ ನಿಜವಾಗ್ಲೂ ಆಶ್ಚರ್ಯ ಪಡುವಂತ ವಿಚಾರ. ಹಾಗಾಗಿ ನಿಮ್ಮಿಂದ ಇನ್ನು ಮುಂದಕ್ಕೂ ಸಹ ಈ ಮನೆಯಿಂದ, ಅಡಿಗೆ ಮನೆಯಿಂದ, ಸಮಾರಂಭದಿಂದ ಸಮಾರಂಭದಿಂದ ಅಧ್ಯಕ್ಷರಾಗೋವರೆಗೂ ತಾವೆಲ್ಲರೂ ಶ್ರಮದಿಂದ ದುಡಿದ್ರೆ ಅಧ್ಯಕ್ಷ ಸ್ಥಾನದಲ್ಲಿ ಮೇಡಮ್ ಕೂತಿರೋ ಜಾಗದಲ್ಲಿ ಇವತ್ತು ಸರ್ಟಿಫಿಕೇಟ್ ತಗೊಳ್ಳೋರಂತೂ ನಾಳೆ ಇನ್ನೊಂದು ಇದೇ ಸಂಸ್ಥೆ ತರ ಹುಟ್ಟಾಕಿ ತಾವು ಆ ಜಾಗದಲ್ಲಿ ಕೂತ್ಕೋತೀರಾ ಅನ್ನೋ ಆಶಯದಿಂದ ತಮ್ಗೆಲ್ಲರಿಗೂ ಫ್ಯೂಚರಲ್ಲಿ ತುಂಬಾ ಭವಿಷ್ಯದಲ್ಲಿ ನೀವಾಗ ನೀವು ನಿಮ್ಮ ಮನೆಯನ್ನ ಕಟ್ಟಿ ನಡೆಸ್ಕೊಂಡು ಹೋಗುವಷ್ಟು ಸ್ವತಂತ್ರ ಆಗ್ತೀರಿ. ಆ ಕಾರಣಕ್ಕೆ ಈ ಸರ್ಟಿಫಿಕೇಟ್ ತಗೊಂಡಿರೋದು ಒಂದೇ ಅಲ್ಲ, ಸರ್ಟಿಫಿಕೇಟ್ ತಗೊಂಡ ಮೇಲೆ ನೀವು ಇನ್ನಿಬ್ಬರಿಗೆ ಮೂರು ಜನಕ್ಕೆ ಹೇಳ್ಕೊಟ್ಟಂತ ಸಂದರ್ಭದಲ್ಲಿ ಅವ್ರು ನಿಮ್ಮನ್ನ ಮೇಡಮ್ ಆಗಿ ಟ್ರೀಟ್ ಮಾಡ್ತಾರೆ. ಸಿ ನೀವು ಇವತ್ತು ಇವ್ರು ಮೇಡಮ್ ಆಗಿ ಟ್ರೀಟ್ ಮಾಡ್ತಾ ಇದ್ರೆ, ಇವ್ರು ಗುರುಗಳು ಅಂತ ನೀವ್ ಹೇಳಿದ್ರೆ, ನೀವು ಇನ್ನಿಬ್ಬರಿಗೆ ಸಹಕಾರ ಆದ್ರೆ ಇದೇ ರೀತಿಯಲ್ಲಿ ಹೋದ್ರೆ ನೀವು ಇಡೀ ಈ ಮಹಿಳಾ ಸಂಘನೇ ನೆಕ್ಸ್ಟ್ ಈ ಸರ್ಕಾರಗಳಲ್ಲಿ ಮಹಿಳೆಯರದೇ ಸಂಪೂರ್ಣವಾದ ಎಲ್ಲ ಕ್ಷೇತ್ರದಲ್ಲೂ ಸಂಪೂರ್ಣ ಮುಂದೆ ಬರ್ತಾ ಇದ್ದಾರೆ. ಈಗ ನೀವು ನೋಡಿದ್ರೆ ಇಷ್ಟೊಂದು ಜನ ಈ ಸರ್ಟಿಫಿಕೇಟ್ ತಗೊಂಡ ಮಟ್ಟದವರೆಗೂ ಮನೆಯಿಂದ ಬಂದಿದ್ರಿಂದ ನಿಮ್ಮನ್ನು ನೀವು ಅಪ್ರಿಷಿಯೇಟ್ ಮಾಡ್ಕೋಬೇಕು. ನಾನು ಇಂಥ ಸ್ಥಳದಿಂದ ಇಲ್ಲಿವರೆಗೂ ಬಂದಿದ್ದೀನಿ, ಇನ್ನು ಮುಂದೆ ನಾನು ಇನ್ನಿಬ್ಬರಿಗೂ ಸಹ ಸಹಕಾರ ಮಾಡಿಕೊಡ್ಬೇಕು ಅನ್ನೋ ಥರದಲ್ಲಿ ಕಲ್ತು ಮುಂದೆ ಬರಲಿ. ಮತ್ತೆ ಈ ಚೇತನ ಸಹ ಉದ್ಯೋಗ ಸಂಸ್ಥೆ ನಿಮ್ಮಂತ ಶಿಕ್ಷ ವಿದ್ಯಾರ್ಥಿಗಳಿಗೆ ಹೇಗೆ ಸಹಕಾರ ಕೊಟ್ಟಿದ್ದೋ ಇನ್ನು ಮುಂದೆ ಬರೋ ವಿದ್ಯಾರ್ಥಿಗಳು ಸಮೇತ ಇಷ್ಟೇ ಸಹಕಾರ ಕೊಟ್ಟು ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.